ತಾವರಗೇರ ಬುದ್ಧ ವಿಹಾರದಲ್ಲಿ ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನ ಸಮಿತಿ ನೇತೃತ್ವದಲ್ಲಿ ಜರುಗಿದ ಪರಿಸರ ಸಂರಕ್ಷಣಾ ಅಧ್ಯಯನ ಶಿಬಿರ ಜರುಗಿತು. ಈ ಸಭೆಯ ಅಧ್ಯಕ್ಷತೆಯನ್ನು ಪ್ರಧಾನ ಸಂಚಾಲಕರಾದ ಅಲ್ಲಮ ಪ್ರಭು ಬೆಟ್ಟದೂರು ವಹಿಸಿದ್ದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಧಾರವಾಡ ಸಮಾಜ ಪರಿವರ್ತನಾ ಸಮುದಾಯದ ಎಸ್ಆರ್ ಹಿರೇಮಠ ಮಾತನಾಡುತ್ತಾ, ಇಂದು ರಾಜಕೀಯ ಮುತ್ಸದ್ದಿತನದ ಕೊರತೆಯಾಗಿದೆ. ಮುಂದಿನ ಪೀಳಿಗೆಯ ಭವಿಷ್ಯದ ದೃಷ್ಟಿಯಿಂದ ಎಲ್ಲಕ್ಕೂ ಮಿಗಿಲಾಗಿ ಜನತೆಯ ಹೋರಾಟಗಳು ಬೆಳೆದು ಬಂದಾಗ ಮಾತ್ರ ಜನರ ವಿರೋಧಿಯಾಗಿರುವ ರಾಜಕಾರಣವನ್ನ ಸೋಲಿಸಬಹುದು. ಇಂದು ಭಗತ್ ಸಿಂಗ್ ಹಾಗೂ ಅವರ ಒಡನಾಡಿಗಳು ಹುತಾತ್ಮರಾದ ದಿನ. ಸ್ವಾತಂತ್ರ್ಯ ಎನ್ನುವುದು ನಮ್ಮ ಜನ್ಮಸಿದ್ಧ ಹಕ್ಕು ಎಂದು ಭಗತ್ ಸಿಂಗ್ ಹೇಳಿರುವುದು ನಾವೆಲ್ಲ ಅದನ್ನು ಇಂದಿನ ಕಂಪನಿಗಳ ವಿರುದ್ಧ ಸಾಧಿಸಬೇಕಾಗಿದೆ. ವೇದಿಕೆ ಮೇಲೆ ಮುದುಕಪ್ಪ ಹೊಸಮನಿ, ಮಹಂತೇಶ್ ಕೋತಬಾಳ, ಶುಕರಾಜ ತಾಳಕೇರಿ, ಮುದ್ದಾನಯ್ಯ ಹಿರೇಮಠ್, ಮಾನವ ಬಂಧುತ್ವ ವೇದಿಕೆ ಮಹಿಳಾ ಸಂಚಾಲಕಿಯಾದ ಶಶಿಕಲಾ ಮಾತನಾಡಿದರು. ವೇದಿಕೆ ಮೇಲೆ ಕೋಚಿಬಾ ಆಂದೋಲನ ಸಂಚಾಲಕರಾದ ಡಿಎಚ್ ಪೂಜಾರ್, ಟಿ ರತ್ನಾಕರ, ಶರಣುಗಡ್ಡಿ, ನಜೀರ್ ಸಾಹೇಬ್ ಮೂಲಿಮನಿ, ಎಸ್ಎ ಗಫಾರ್, ಶರಣು ಶೆಟ್ಟರ್, ಎಂಕೆ ಸಾಹೇಬ, ಶರಣು ಪಾಟೀಲ ಉಪಸ್ಥಿತರಿದ್ದರು.
ಮೂವತ್ತೊಂದರೊಳಗೆ ಅವನಿನ ಗಲ್ಲಿಗೆ ಕೊನೆ ಗಳಿಗೆತನ ಈ ದೇಶದ ಬಗ್ಗೆ ಅವನ ಭಕ್ತಿ ನೋಡ್ರಿ. ಪ್ರತಿಯೊಂದು ದಿವಸ ಅವ ಏನ್ ಡೈರಿ ಒಳಗೆ ಬರ್ದಾನ, ಅವನ ಕನಸಿನ ಭಾರತ ಏನದ, ಅವನ ಧೈರ್ಯ ಹೆಂಗ, ಇವ್ರೇನದಲ್ಲ ನಮ್ಮ ನಿಜವಾದ ರೋಲ್ ಮಾಡೆಲ್ ಮುಖ್ಯರು. ಇದು ಹೆದರಿಕೆ ಅನ್ನೋದು ಏನ್ ಮಾಡಬೇಕು, ಬಿಟ್ಬಿಡ್ಬೇಕು. ಎಷ್ಟೋ ಜನ ಕೇಳ್ತಾರೆ ನಮಗೆ, ಡಿ ಕೆ ಶಿವಕುಮಾರ್ ನಿಮ್ ಅವರು ನಿಮ್ಮಂಥವ್ರು ಸಾರ್ವಜನಿಕ ಜೀವನದೊಳಗೆ ಇರಬಾರ್ದು, ಇವೆಲ್ಲ ಮಾಡಿದವರು ಜೈಲಿನೊಳಗೆ ಇರ್ಬೇಕಂತ ಹಿಂಗೆ ಹೇಳ್ತಿರಲ್ಲ, ನಿಮಗೆ ಹೆದರಿಕೆ ಅಂದ್ರೆ ತಪ್ಪು ಮಾಡಿದವರು ಅವರು, ನಮಗೆ.